ಸರ್, ನನ್ನ ಹೆಸರು ಶಬ್ಬೀರ್ ಬಾಗೇವಾಡಿ ಅಂತ, ನಾವು ಆಟೋ ಚಾಲಕ. ಸರ್, ಈಗ ನಮ್ಮ ಕೇಂದ್ರದವ್ರಾತು ರಾಜ್ಯದವ್ರಾತು ಅವರು ತಮ್ಮ ಕುರ್ಚಿ ಸಂಬಂಧಾಗಿ ಹೊಡೆದಾಡ್ತಾರೋ ವಿನಃ ಬಡಬಗ್ಗರಿಗೆ ನೋಡುವಂಥ ಪರಿಸ್ಥಿತಿ ಒಳಗಿಲ್ಲ. ಇವರು ಒಂದು ಇಂಧನ ಬೆಲೆ ಜಾಸ್ತಿ ಆತಂದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಮಾರ್ಕೆಟ್ ಎಲ್ಲ ಇರ್ತೈತೆ. ಟ್ರಾನ್ಸ್ಪೋರ್ಟ್ ಚಾರ್ಜ್ ಏರ್ತಂತಂದ್ರೆ ಇದು ಯಾರಿಗೂ ಏನು ಮಾತಾಡೋಕ್ಕಾಗಂಗಿಲ್ಲ. ಈಗ ವ್ಯಾಪಾರಸ್ಥರಿಗೆ, ಗ್ರಾಹಕರಿಗೆ ಏನು ಇವು ತೊಂದರೆ ಆಕೈತೆ ಅನ್ನೋದು ಅವ್ರು ಅದನ್ನು ವಿಚಾರ ಮಾಡೋಂಗಿಲ್ಲ. ಈಗ ಅವ್ರು ಮಾಡೋದೇನ್ರಿ, ತಮ್ಮ ಒಂದು ಕುರ್ಚಿಗಾಗಿ ಹೊಡೆದಾಡ್ತಾರೋ, ನಮ್ಮಂಥವ್ರ ಪರಿಸ್ಥಿತಿ ಅವ್ರಿಗೆ ಅರ್ಥ ಆಗೋದಿಲ್ಲ. ಇದನ್ನೆಲ್ಲ ನಿಯಂತ್ರಣ ಮಾಡಬೇಕಾದ್ರೆ ಎರಡೂ ಸರ್ಕಾರದವ್ರು ಕೂಡ್ಕೊಂಡು ಅಲ್ಲಿ ತಪ್ಪೈತು ಇಲ್ಲಿ ತಪ್ಪೈತು ಅದನ್ನು ನೋಡ್ಕೊಂಡು ಅದನ್ನು ಪರಿಗಣಿಸಿ ಈ ಪಬ್ಲಿಕ್ಕಿಗೆ ಒಂದು ಅನುಕೂಲ ಆಗುವಂಥ ಕೆಲಸ ಸರ್ಕಾರದವ್ರು ಮಾಡಬೇಕು. ಉಚಿತ ನೋಡ್ರಿ, ಇದು ಕೆಲವೊಬ್ಬರಿಗೆ ಅನುಕೂಲ ಆಗೈತೆ ಅಂತೇಳಿ ಅನುಕೂಲ ತಗೋತಾರು, ಕೆಲವೊಬ್ಬರಿಗೆ ಬೇಡಾಗೈತಿ. ಈಗ ನಮ್ಮ ಐದು ಭಾಳ ಸಮ ಇರೋದಿಲ್ಲ. ಈಗ ಜನ ಏನೈತಿ, ಯಾವ ನೀವು ದಾರಿಲೆ ಹೊಂಟ್ರು ಒಂದು ದಾರಿ ಒಂಥರ ಮಾತಾಡ್ತಿರ್ತಾರು. ಅದಕ್ಕೇನೈತಿ, ಅದಕ್ಕೆಲ್ಲ ಏನು ಆಗ್ಬೇಕಾಗೈತಿ ಸರ್ಕಾರದಿಂದ ಆಗ್ಬೇಕಲ್ರಿ. ಹಾಂ, ಈಗ ನಾವು ಸಾರ್ವಜನಿಕ ಕೇಳಿರೋ ಅವ್ರು ಯಾವುದು ಕೇಳೋದಿಲ್ಲ. ಹಾಂ
ಜನರಿಗೆ ಅನುಕೂಲ ಆಗಲಿ ಅಂತ ಉಚಿತ ಅನ್ನೋ ಗ್ಯಾರಂಟಿ ತಂದಿದ್ರಲ್ರಿ ಅವ್ರು.
ಹಾಂ ತಂದಾರ್ರಿ ತಂದಾರ್ರಿ. ಆಮೇಲೆ ಈಗ ಅದೇ ಏನು ಹೇಳಿದಾರೆ, ಈಗ ಬ ಕೆಲವೊಬ್ಬರು ಬಡವ್ರಿಗೆ ಅನುಕೂಲ ಆಗೈತಿ. ಈಗ ಬ್ಯಾಡದವರು ಅವ್ರನ್ನ ಬೇ ಅವರು, ಇವರು ಅವ್ರನ್ನ ಬೇ ಅವ್ರು, ಬರೀ ಇದ್ರಾಗ ಹೊಂಟೈತಿ ಜೀವನ. ಇದೆಲ್ಲ ಒಂದೇ ಲೆವೆಲ್ ಇತ್ತಂದ್ರೆ ಜನ ಯಾರನ್ನೂ ಬೈದಾಡೋದಿಲ್ಲ, ಎಲ್ಲ ಸೀದಾ ಆಗಿಬಿಡ್ತೈತೆ ರೀ. ಹಾಂ, ಮೊದಲಂತೂ ಯಾವುದು ಉಚಿತ ಇದ್ದಿದ್ದಿಲ್ಲ. ಈಗ ಇವು ಆದ್ಮೇಲೆ ಏನೈತಿ, ಒಬ್ರು ಹಂಗೆ ಒಬ್ರು ಹಿಂಗೆ ಇದು ಇರೋದನ್ನ ರೀ ಇದು. ಹೌದ್ರಿ, ಅದೊಂದು ಈಗ ಎಲ್ಲ ಕಡೆ ಈಗ ಅವರು ಇದನ್ನು ಜಾಸ್ತಿ ಮಾಡಿದ ಕೂಡಲೇ ಅಂದ್ರೆ ಅದು ಬ ಸಾರ್ವಜನಿಕರಿಗೆ ಈಗ ಅನುಕೂಲ ತಗೋದಿದ್ದವ್ರಿಗೂ ಎಲ್ಲ ತೊಂದ್ರೆ ಏನಾರ ಈಗ ಅದು. ಅದರಿಂದ ಏನೈತಿ, ಅದು ಒಂದು ಲೆಕ್ಕಕ್ಕೆ ತಪ್ಪು ಅದು. ಯಾಕ್ರಿ ಈಗ ಒಬ್ಬರು ಹತ್ತು ಮಂದ್ಯಾಗ ಈಗ ಒಬ್ಬ ಒಂಬತ್ತು ಮಂದಿಗೆ ಲಾಭ ಐತಿ, ಒಬ್ರಿಗಿಲ್ಲ ಅಂದ್ರೆ ಒಬ್ರು ಬೇವ್ರ, ಒಂಬತ್ತು ಮಂದ್ಯಾಗ ಒಬ್ರು ಲಾಭ ತೊಗೊಂಡು ಹತ್ತು ಒಂಬತ್ತು ಮಂದಿಗೆ ಲಾಭ ಇಲ್ಲ ಅಂದ್ರೆ ಅವರಾದ್ರೂ ಬೇವ್ರನ್ನ ಯಾರು ಬರಂಗಿಲ್ಲ ಏನ್ರಿ. ಈಗ ಈ ನಮ್ಮ ದುಡಿಮೆ ಅಂತೂ ನಾವು ಕಳ್ಕೊಂಡು ಬಿಟ್ಟೇವಿ. ಇದಕ್ಕೇನೈತಿ ಈಗ ಅದು ಫ್ರೀ ಅನ್ನುವಂಥದ್ದು, ಬಸ್ ಫ್ರೀ ಅನ್ನುವಂಥದ್ದು ಬಂದಾದ್ರೆ ಮತ್ತು ನಾವು ಏನೋ ಒಂದು ಲೆವೆಲ್ದಾಗ ಜೀವನ ಮಾಡಕ್ಕೆ ಅನುಕೂಲ ಐತಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.